Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ, ನೀವು ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಆಶಯ ಕೂಡ. ಸೊ ಈ ವಿಡಿಯೋ ಮ ಸೌಂದರ್ಯನ ಮದುವೆದ ಲಾಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ ಆಗಿರುತ್ತೆ. ಸೊ ಈ ವಿಡಿಯೋ ಇಂಟ್ರೋನ ನಾನು ಅದಕ್ಕೆ ಫೋಟೋಸ್ ಮೂಲಕ ತೋರಿಸ್ತಿದ್ದೀನಿ, because ಈ ವಿಡಿಯೋ ಕಂಪ್ಲೀಟಾಗಿ ರಾ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಹೋಗಿ ನೋಡ್ಕೊಂಡು ಬನ್ನಿ.
ತಿಕ್ಕು ತಿಕ್ಕು, ಎರಡು ಕೈ ತಿಕ್ಕು. ಅದೇನಕ್ಕಿರೋದು ತಿಕ್ಕು ತಿಕ್ಕು ತಿಕ್ಕು. ಭೀಮ್ ಅಮಾವಾಸ್ಯೆ ಪ್ರಾಕ್ಟೀಸ್ ಆಗ್ಲಿ ಅಂತ ಅಷ್ಟೇ. ಇಲ್ಲ, ಈಗಿರ್ಬೇಕಿತ್ತು ನೀವು. ಅಚ್ಚಾ, ಮಿಸ್ ಆಗೋಯ್ತು. ಇಲ್ಲ, ಹೊಡಿಸ್ತಾ ಇದೆ ಬಿಡಿ, ಕ್ಯಾಮ್ರಾ ಹೊಡಿಸ್ತಾ ಇದೆ ಬಿಡಿ. ಇದೇ ಅನ್ನೋದೇ ಗೊತ್ತಿರ್ಲಿಲ್ಲ ನನಗೆ. ಹಾ, ಏಳು ಹೆಜ್ಜೆ ಇಡ್ಸಿಲ್ವಾ? ನೋಡ್ಬೇಕಿತ್ತು ನೀವು. ಅದು ಸಾವಿರ ಅದು ನೂರಾರು ಜನ ಮುಂದೆ ಹಿಡ್ದಿದ್ದೀನಿ. ಓ, ನಂದು ಈ ಆಯ್ತು ಪೂಜೆಲಿ ಟೈರ್ಗೆ ಹಾಕ್ತಾರಲ್ಲ, ಮೇಲೊಂದ್ ಕೆಳಗೊಂದು ಹಂಗ ಹಾಕ್ತಾರ.
ಭಯ ಎಲ್ಲ ಕಡೆ ಬಂದ್ಬಿಟ್ಟು.
ಇರು ಇರು, ಅಮ್ಮ, ನಮ್ಮ ಚಿಕ್ಕಮ್ಮ ಅಮ್ಮ ಬರ್ಲಿ. ಸ್ವಲ್ಪ ಸ್ವಲ್ಪ ಉಳಿಸ್ಕೊ.
ಬೆಳ್ಳೆ ಕುಡಿವೆ ನೀವು.
ನಾನೇನ್ ಎತ್ತಿರೋದ್
ಗೊತ್ತಾ ಇಲ್ಲ.
ಎತ್ಕಮ್ಮ ನೆಕ್ಸ್ಟ್ ಟೈಮ್ ಎತ್ಕೋ. ತೊಂಬತ್ ತೊಂಬತ್ನಾಲ್ಕು ಕೆಜಿ ಚಿನ್ನ ಕೊಡ್ತಿರೋದು ಅವಳಿಗೆ. ಅತ್ತೆ, ತೊಂಬತ್ನಾಲ್ಕು ಕೆಜಿ ಚಿನ್ನ ನಾನೇ ಇಲ್ವಾ? ಹಾ, ನಮ್ ದೊಡ್ಡಮ್ಮನ್ ಕರೀದು ಎಕ್ಸ್ಪ್ಲೈನ್ ಮಾಡ್ತಾರೆ.
ಹಾ, ಊಟದ ಟೈಮಲ್ಲೇ ಹೇಳ್ಬಿಟ್ರಲ್ಲ ಚಿನ್ನದಂತ ಮಗ ಅಂತ.
ಇಲ್ಲ, ಬಂದ್ರಾ? ಲಕ್ಷ್ಮಮ್ಮರೇ ಬನ್ನಿ.
ಹಾ.
ಹ್ಮ್, ಗಟ್ಟಿ ಎತ್ತಿಡ್ಕೊಂಡು ಮಾಡ್ಬೇಕು.
ಅಲ್ಲಿ
ಒಳಗದು ಲಕ್ಷ್ಮಣ ನಿನ್ನೆ ನೀನು ಒಂದ್ ಸ್ವಲ್ಪ
ಹ್ಮ್.
ಅದಕ್ಕೆ
ನಾನೇ ಕಟ್ಟಿಸ್ತವ್ರಲ್ಲಿ.
ಹಾ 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 ಹಾ.
ಭಯ ಎದೆಳ ಬಿಡ್ಬೇಡಿ, ಎದೆಳ ಬಿಡ್ಬೇಡಿ.
ಗಿರಿ ಗಿರಿ, ಗಿಫ್ಟ್ ಬರ್ತೈತ್ ನೋಡು, ಚಿನ್ನಿ ಚೈನ್.
ಹಾಕ್ಬೇಕಾ?
ಕೊಡ್ಬೇಕು.
ಆ, ಏನೋ ಸದ್ರ.
ಏನು ಏನೋ ಸದ್ರ ಬಿಡ ಮಾವನ್ ಮಗೆ.
ಸದರ್ದಾರ ಸದ್ರ ಪತ್ರ ಸದ್ರ ಬಿಡ ಮಾವನ್ ಮಗನ.
ಅಯ್ಯೋ, ಈ ಸಲ ಬಂದು ನಮ್ಗೆ ಹಾಕ್ಬಿಟ್ವಲ್ಲ ಜೋರಾಗಿ ಬಂದ್ಬಿಡ್ತ.
ಹಂಗ
ಮೂರನೇ ಸಲಕ್ಕೆ ಇಷ್ಟೊಂದು ಬಂದ್ಬಿಡ್ತು.
ಹಾ, ಪರವಾಗಿಲ್ಲ, ಅದೆಲ್ಲ ಮಾಡ್ತಾಳೆ, ಕೊಡ್ತಾಳೆ ಅವಳು. ನಾಳೆ ನಾನು ನೋಡ್ಕೋತೀನಿ ಯಾರು ಇಲ್ಲದಾಗ ಅಂತ ಹಾಕಿದ್ರಲ್ಲ.
ಉಜ್ಜು ಉಜ್ಜು ಉಜ್ಜು. ಮದ್ವೆ ಪೂರ್ತಿ ಕಾಲ್ ತೊಳೆಯಕ್ಕೆ ಶಾಸ್ತ್ರನೇ ಮಾಡ್ಸ್ಕೊಳ.
ಇವಳು ಇವಳೊಬ್ಳವಳೆ ಯೂಟ್ಯೂಬ್.
ಆ ಆಸೆ ಪಡ್ತಾರೆ ನಿಂಗ್ ಕಾಲ್ ತೊಳಿಬೇಕಂತ ಜೀವನ ಪರ್ಯಂತ ಕಾಲ್ ತೊಳ್ಕೊಂಡೇ ಇರು.
ಲೈವ್ ನೋಡೋಣ,
ಅನಿಮಾ ಅನಿಮಾ ಹಾಯ್ ಅನಿ ಹಾಯ್ ಹಾಯ್. ಎಲ್ಲ ಒಟ್ಟಿಗೆ ಬರ್ತಿದ್ರಲ್ಲ ಅಂತ ತೆಗೆದ ಅಂತ ಬಂದ್ರೆ ಎಲ್ಲ ಡಿವೈಡ್ ಆಗೋದ್ರು. ಬನ್ನಿ ಬನ್ನಿ ಅಕ್ಕ ತಂಗಿರು ಒಟ್ಟಿಗೆ ಬನ್ನಿ ನೋಡೋಣ. ನನಗೆ ಶೆಕೆ ಹತ್ಬಿಟ್ಟಿತ್ತು. ನಂದ್ರದು ನೆನ್ನೆದ್ರದು ನೀವು ತಂದಿದ್ದು.
ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಅನಿಗೆ ಗ್ರ್ಯಾಂಡ್ ಡ್ರೆಸ್ಗಳೆಲ್ಲ ಇಷ್ಟ ಆಗೋದಿಲ್ಲ. ಅವಳಿಗೆ ಸಿಂಪಲ್ ಆಗಿರೋ ಡ್ರೆಸ್ನ ಅಷ್ಟೇ ಅವಳು ಲೈಕ್ ಮಾಡೋದು. ಒಂಥರ ಬಾಯ್ ಬಾಯ್ ಥರ ಇರೋ ಡ್ರೆಸ್ಗಳು ಮಾತ್ರ. ಅವಳು ಗರ್ಲಿ ಆಗಿ ಯಾವುದಾದ್ರೂ ಡ್ರೆಸ್ ವೇರ್ ಮಾಡಿದ್ರೆ ತುಂಬ ಕ್ರ್ಯಾಂಕಿ ಆಗಿಬಿಡ್ತಾಳೆ. ಅದರಲ್ಲೂ ಈ ಥರ ಲಂಗ ಬ್ಲೌಸು, ಗ್ರ್ಯಾಂಡ್ ಗೌನೆಲ್ಲ ಹಾಕ್ಬಿಟ್ರೆ ಅವಳಿಗೆ ಇಷ್ಟನೇ ಆಗಲ್ಲ. ಫುಲ್ ಕ್ರ್ಯಾಂಕಿ ಆಗಿ ಫುಲ್ ಅಳ್ತಾನೆ ಇರ್ತಾಳೆ, ಒಂಥರ ಸ್ಯಾಡ್ ಆಗಿರ್ತಾಳೆ, ಯಾರ ಜೊತೆನೂ ಹೋಗಲ್ಲ. ಬಟ್ ಈ ರೀತಿಯಾದಂಥ ಫ್ರೀ ಆಗಿರೋ ಡ್ರೆಸ್ಗಳು ಹಾಕಿದ್ರೆ ತುಂಬ ಖುಷಿಯಾಗಿರ್ತಾಳೆ. ಒಂಥರ ಎಲ್ಲರ ಜೊತೆ ಜೆಲ್ ಆಗ್ತಾಳೆ ಬೇಗ. ಅವಳ ಲೋಕದಲ್ಲಿ ಅವಳೇ ತೇಲಾಡ್ತಿರ್ತಾಳೆ ಅಂತ ಹೇಳ್ಬೋದು. ನೋಡ್ತಿರ್ಬೋದು ಎಷ್ಟು ಚೆಂದ ಡ್ಯಾನ್ಸ್ ಮಾಡಿಕೊಂಡು ಮಕ್ಕಳ ಜೊತೆ ಎಲ್ಲ ಆಟ ಆಡ್ಕೊಂಡಿದ್ಲು. ನನಗೂ ತುಂಬ ಖುಷಿ ಆಯಿತು. Because ಅಂದರೆ ಫಂಕ್ಷನ್ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಡ್ರೆಸ್ ವೇರ್ ಮಾಡಿಸ್ಲೇಬೇಕಾಗತ್ತೆ. ಯಾಕಂದರೆ ಎಲ್ಲರೂ ಒಂಥರ ಇದ್ದರೆ ನನ್ನ ಮಗಳೇ ಒಂಥರ ಹಳೆ ಬಟ್ಟೆ ಹಾಕ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ ಅಲ್ಲ, ನನಗೆ ನನಗೆ ಅದು ಇಷ್ಟ ಆಗಲ್ಲ ಪರ್ಸ್ನಲಿ. ಸೊ ಹಾಗಾಗಿ ಹಾಕಿದ್ದೆ. ಬಟ್ ಆಮೇಲೆ ಅನ್ನಿಸ್ತು ಯಾಕಾದರೂ ಈ ಡ್ರೆಸ್ ಹಾಕ್ತಿದ್ದೀವೋ ನಾವು ಇವಳಿಗೆ ಅನ್ನೋ ಥರ ಫೀಲ್ ಮಾಡಿಬಿಡ್ತು. Because ಅವಳು ಅಷ್ಟು ಕ್ರ್ಯಾಂಕಿ ಆಗಿಬಿಟ್ಲು, ಯಾರ ಜೊತೆನೂ ಹೋಗಲಿಲ್ಲ, ಒಂದು ಫೋಟೋಗೆ ಫೋ ಪೋಸ್ ಮಾಡಲಿಲ್ಲ. ಇದೆಲ್ಲ ಈ ಡ್ರೆಸ್ ಹಾಕಿದ್ಮೇಲೆ ನೋಡ್ತಿರ್ಬೋದು, ಯಾರು ಕೇಳ್ತಾನೆ ಇಲ್ಲ. ಏನು ಅಂದರೆ ಯಾರು ಹೇಳೋದೇ ಬೇಕಾಗಿಲ್ಲ ಪೋಸ್ ಮಾಡು ಡ್ಯಾನ್ಸ್ ಮಾಡು ಅಂತ. ಅವಳೇ ಫುಲ್ ಜಾಯ್ ಜಾಯ್ ಮೂಡಲ್ಲಿದ್ಲು. So yeah
Anima dance dance.
ಇವಾಗ ನೋಡ್ತಿರ್ಬೋದು ಅಲ್ಲಿ ಮದುವೆ ಹುಡುಗ ಕೂಡ ಪಾಪನ ಮಾತಾಡಿಸ್ತಾ ಇದ್ರು, ಏನು ಇಷ್ಟು ಜೋಶಲ್ಲಿ ಕುಣಿತಾ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಇವಾಗ last but not the least ಹುಡುಗಿನ ಹುಡುಗನ ಮನೆಗೆ ಕಳಿಸ್ಕೊಡೋ ಶಾಸ್ತ್ರ. ಎಲ್ಲರೂ ತುಂಬ ಇಮೋಷ್ನಲ್ ಆಗಿದ್ದರು. ಹೇಗಿತ್ತು ಅಂತ ಅಂದ್ಬಿಟ್ಟು ನೀವೇ ನೋಡ್ಕೊಂಡು ಬನ್ನಿ. ಅದು
ಕೂರ್ಬೇಕಾ ಪಕ್ಕದಲ್ಲಿ?
ನೀವೇ ನೀವೇ
ಕಷ್ಟ.
ಈ ಸಾಂಗ್ ಪ್ಲೇ ಮಾಡಿ.
ನನಗೆ ಕೆಳಗಡೆ.
ಅದು ಗೌರಿ ಹಬ್ಬದವ್ರಿಗೆ ಇಡ್ಬೇಕು ಅಂತ ಹೇಳು. ಕಾಯಿ ಅದು ಕಣ ಇದು ಕಾಯಿನ ಇಡುತ್ತೆ. ಅದು ಗೌರಿ ಹಬ್ಬದವ್ರಿಗೆ ಇಟ್ಬಿಟ್ಟು ಅದು ಗೌರಿ ಹಬ್ಬ ಬಂದಿಲ್ಲ ಬರ್ತಾರಲ್ಲ, ಅದ್ರ ಜೊತೆ ತರ್ತೀನಿ ಕಾಯಿ. ಅಮ್ಕೋ ಅಮ್ಕೆ ಐ
ಸಾಯಂಕಾಲ ಊಟ ಮಾಡಂಗಿಲ್ಲ ಅವಳು.
ಗೊತ್ತಾಳಲ್ಲ ಹೋಗು.
ಗೈಸ್, ನಿಮ್ಮೆಲ್ಲರಲ್ಲೂ ನಂದೊಂದು ರಿಕ್ವೆಸ್ಟು, ವೀಡಿಯೋಸ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ವೀಡಿಯೋಸ್ನ ನೋಡ್ತಿದ್ದೀರಾ ಲೈಕ್ ಮಾಡ್ತಾ ಇಲ್ಲ, ವೀಡಿಯೋಸ್ನ ನೋಡ್ತೀರಾ ನಿಮ್ಮ ಅಭಿಪ್ರಾಯಗಳನ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ತಾ ಇಲ್ಲ. ಸೊ ಗೈಸ್ ಪ್ಲೀಸ್, ನನ್ನ ಎಷ್ಟು ಎಫರ್ಟ್ ಹಾಕಿ ವೀಡಿಯೋಸ್ನ ಮಾಡಿರ್ತೀನಿ, ನಿಮ್ಗೆ ಇಷ್ಟ ಆದರೆ ವೀಡಿಯೋಸ್ನ ನೋಡಿದ್ಮೇಲೆ ಒಂದು ಪುಟ್ಟ ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಎಲ್ಲ ಶೇರ್ ಮಾಡಿ. ನಿಮ್ಗೇನೇ ಅನ್ಸಿದ್ರು ಅದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ.
ಅಮ್ಕೋ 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 ಅಮ್ಕೋ.
ನಿಮ್ಮ ಇಂಟ್ರಾಕ್ಷನ್ ನನಗೆ ತುಂಬ ತುಂಬಾ ಇಂಪಾರ್ಟೆಂಟ್.
ಸುಮ್ನಿರೇ, ಎಲ್ಲ ನೋಯ್ತಾವೆ ಅವಳು.
ಅದೇ ಅವನಿಗೆ ಅಮ್ಕೋ ಹುಡುಗಿಗೆ.
ಯಾರು ಹೇಳ್ತಾರೆ?
ಅಯ್ಯ, ಹೆಸರು ಕೇಳೆ, ಹೆಸರು ಕೇಳು.
ಏ ನೀನ್
ನಮ್ಗೇನಿಲ್ಲ ತಗ.
ಎದಳು, ಅವಳು ಕೂತ್ಕೋಬೇಕು.
ಹೇಳವ ನೀನು. ಯಾಕೆ?
ಅವ್ ಹೆಣ್ ಪಕ್ಕನೇ ತಾನೇ ಸೊಗ್ಲೇಬೇಕು. ಹೆಣ್ ಬಾ.
ಅಯ್ಯೋ, ನಾವು ಉಯ್ಯಾಕ ಸುಮ್ಮನಿರಲ್ಲ.
ನೀನ್ ಎದಳವ, ನೀವ್ ಹಂಗ ಹಂಗ್ ಮಾಡ್ಕೊಳ್ರ.
ಅವ್ರು ಎಷ್ಟು ಚೆನ್ನಾಗಿ ಅವ್ರ ಅಮ್ಮಂಗೆ ಒಳ್ಳೇದಲ್ಲ.
ಅಯ್ಯೋ ಓಡ್ತಾಳದಕ್ಕೆ. ಇವ್ರೇನು ಎಂಗೇಜ್ಮೆಂಟ್ ಅಲ್ಲೂ ಇಲ್ಲಿಂದ ಹಿಂಗ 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 ಹಿಂಗೆ ಮಂಡಿಲೇ ಜಾರಾಡಿದ್ರು.
ಇನ್ನೇನ್ ಮಾಡೋದು, ಎದ್ದೇಳಕ್ಕೆ ಹಾಕಿಲ್ಲ ಅವ್ರಿಗೆ.
ಆ ಎದ್ದೇಳದೇ ಇಲ್ಲ ಅಂತಾರೆ. ಅಲ್ಲ, ಹೆಂಗೆ ಎಂಗೇಜ್ಮೆಂಟ್ ಅಲ್ಲೂ ಹಿಂಗ ಹಿಂಗ ಹಿಂಗೆ ಅಲ್ಲೇ ಒಳ್ಳಾಡ್ಬಿಟ್ರು, ಇವಾಗ್ಲೂ ಹಂಗೆ ಮಾಡ್ತವ್ರೆ. ಎದ್ದೇಳ್ಬೇಕು.
ಎಲ್ಲ ಅವ್ರಿರೋ ಕಡೆಗೆ ಬಂದ್ ಮಾಡ್ಸ್ಕೊಂತಾರಲ್ಲ, ಇದೇ ಫಸ್ಟ್.
ಹೌದೌದು, ಎಂಗೇಜ್ಮೆಂಟ್ ಎಲ್ಲ ಹಂಗೆ ಮಾಡ.
ಆಯ್ತು, ಆಶೀರ್ವಾದ ಮಾಡಿ ಆಮೇಲೆ ಹೇಳೋಣ. ಆಯ್ತು, ಸಂಸಾರ ಮಾಡ್ತೀನಿ.
ಅಮ್ಮ
ಅಕ್ಕ ನಮಸ್ಕಾರ ಮಾಡಕ ಮಾಡ್ ಆಶೀರ್ವಾದ ಮಾಡಕ.
ಆಯ್ತು, ಆಶೀರ್ವಾದ ಮಾಡಿ.
ಅಜ್ಜಿ ಮಡಿ.
ಹಾ, ಇದೆ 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 ಇದೆ. ಒಂಚೂರು ಒತ್ತು ಅವರು ಅಳೋದನ್ನ
ಅಕ್ಕ ಇವ್ರ ಕೈಲಿ ಮಾಡಿಸ್ಕೊಬಾ, ಗಿರಿ ಕೈಲಿ ಮಾಡಿಸ್ಕೊಬಕ್ಕ.
ಅಭಿ ಒತ್ತು.
ಇಷ್ಟು ಕಣ್ತುಂಬ ಮಾಡಾರ ಎಲ್ಗೂ ಹೋಯ್ತಿದ್ದಾಳ ಅವಳು. ಏ ಐದು ನಿಮಿಷ ಕೊಡ್ ಬರ್ತಾಳಪ್ಪ. ಏ ಏನೋ ನೂರ್ ಕಿಲೋಮೀಟರ್ ಹೋಗಂಗ್ ಕಳ್ಸಕ್ ಕೂತಿದ್ದಲ್ಲ. ಕವಿ ಅಕ್ಕ ಮಾಡಿದ್ರ ಬನ್ನಿ ಆಯ್ತಾ? ಇವ್ರೆಲ್ಲ ಶಿವಮ್ಮ, ರತ್ನಕ್ಕ, ರತ್ನಕ್ಕ ಬನ್ನಿ. ರತ್ನಕ್ಕ ಹೋಗಿ ಒಂಚೂರು ಮಾಡಿಸ್ಕೊಂಬನ್ನಿ. ಎದ್ದೆ ಅದ್ ಮಾಡಕ್ಕಾಗಲ್ಲ, ಬನ್ನಿ ಮುಂದಕ್ಕೆ. ಎಳಿಸ್ಬಿಡ್ತೀನಿ ಮೇಕೆ ಇನ್ ಸಾಕು. ಬಕ್ಕ ಬನ್ನಿ ಅಕ್ಕ ನೀವು. ಏ ಶಿವಮಕ್ಕ ಬಾ. ಏ ಅಜ್ಜಿ ಏನಾದ್ರು ಏನಕ್ಕಾಯ್ತು ಬಾ. ಏ ಮಣಿ ಅಕ್ಕ ಬಾ ಇಲ್ಲಿ ಬಾ.
ಬಾಯ್ ಶಿವಮ್ಮ, ನೀವು ಒಬ್ರು ಅಜ್ಜಿ ಮಾಡ್ಸಿ ಇದಕ್ಕೆ ಗಡಿ.
ಈ ಸಂಜೆ ಎಲ್ಲಿ? ಸಾಕ. ಹಲೋ, ಎಲ್ಲಿದ್ಯಾ? ಏ ಬಾಯ್, ಬೇಗ ಬಾರೋ.
ಅದು ಸಾಕಲ್ವಾ?
ಅವರಲ್ಲಿ ಹಿಂದೆ ಹತ್ಕೊಳ್ಳಿ, ನೀವು ಹಿಂದೆ ಹತ್ಕೋಗ್ರಿ ಇಬ್ರು.
ಇಲ್ಲೇ ಇಲ್ವಾ?
ಏ ಬಂದ ಸಂಜು ಅಲ್ಲಿ ಕೆಳಗಡೆ ಈಗ ವ್ಯಾನ್ ಬಂದ ತಕಂಡು
ತಟ್ಟೆ ಇಟ್ಕೊಂಡು
ಅವ್ನು ಬರ್ಲಿ
ಅಲ್ಲಿ ಬಂದ ಕೆಳಗಡೆ.
ಎಲ್ಲ ಈಚೆ ಕಡೆಗೆ ಬರ್ಲೇ ಇಲ್ಲಿ ಒಳಗೊಬ್ರು ಇರಂಗಿಲ್ಲ.
ಸಂಜೆ ಬಂದ್ಮೇಲೆ ಕೈ ಹಿಡ್ದು ಕೊಡ್ರಿ.
ನಮ್ಮ ಹುಡ್ಗಿನ್ ಚೆನ್ನಾಗ್
ನೀವ ಕರ್ಕೊಟ್ಟು ನಮ್ಗೆ ಬಿಡಿ. ನಮ್ಮಗಳೆಲ್ಲ ನಿಮ್ಮಗಳು.
ಕೊಡ್ತಾರೆ, ಕೊಟ್ಟವ್ರು ಕೊಟ್ಟೈತೆ, ಆಯ್ತು.
ಕೊಟ್ಟಾಯ್ತವ್ರು ಅರ್ಜೆಂಟ್ ಮಾಡಿದ್ರು ಬಾಳೆಹಣ್ಣಿಲ್ದಲ್ಲೇ.
ಇಲ್ಲಿ ಇಲ್ಲಿ ಪಕ್ಕದಲ್ಲಿದ್ದಾಳೆ.
ನಮಸ್ಕಾರ.
ಮುಂದಕ್ಕೆ ಹತ್ಬಿಡಮ್ಮ, ಮುಂದಕ್ಕೆ ಹತ್ಬಿಡು.
ಮುಂದಕ್ಕೆ ಹೋಗಂಗ ನೀನು.
ಹಾ ಹಾ, ಮಾನ್ಸ ಮಾನ್ಸ.
ಯಾರು ಐತಾರ ಜೊತೆಲಿ? ಇಲ್ಲಿ ಈಚೆ
ಅಳೋ ಅಳು, ಚೂರಾದ್ರೂ ಕಣ್ಣಲ್ಲಿ ನೀರ್ ಹಾಕು.
ರಾಜಣ್ಣ, ರಾಜಣ್ಣ
ನಂಗ್ ನಂಗ್ ಕಣ್ಣಲ್ಲಿ ನೀರ್ ಬಂತು, ಬಟ್ ಮಾಡ್ಬಾರ್ದು, ಹಂಗೆಲ್ಲ ಮಾಡ್ಬಾರ್ದು, ಅವ್ರಿಗಿನ್ನೂ ಜಾಸ್ತಿ ಆಗ್ಬಿಡುತ್ತೆ ಅವಾಗ.
ನೀವು ಹೋಗೋ, ಬರ್ತೀನಿ.
ಬಾಯ್
ಹ್ಮ್, ನಾನು ಬರ್ತೀನಿ.
ದೇವಸ್ಥಾನ ನಮಸ್ಕಾರ ಮಾಡಿ.
ಗೈಸ್, ಇದು ಬೀಗ್ರೂಟದ ದಿನ. ಬಂದಿದ್ ವಿಡಿಯೋ ಕ್ಲಿಪ್ಪಿಂಗ್ ತಗೊಳಕ್ ಆಗ್ಲಿಲ್ಲ. ಹಾಗೆ ಇಲ್ಲಿ ರಿಸೆಪ್ಷನ್ ಏನು ಇಲ್ಲ, ಜಸ್ಟ್ ಹುಡ್ಗ ಹುಡ್ಗಿರ್ನ ಮಾತಾಡಿಸ್ಕೊಂಡು ಊಟಕ್ಕೆ ಹೋಗೋದಷ್ಟೇ. ಹಾಗಾಗಿ ವಿಡಿಯೋ ಕ್ಲಿಪ್ಪಿಂಗ್ ತಗೋತಾ ಇಲ್ಲ ನಾನು.
ಜಸ್ಟ್ ಹಾಗೆ ಒಂದು ಕ್ಲಿಪ್ಪಿಂಗ್ ತೋರಿಸ್ತೀನಿ, ಯಾರ್ಯಾರು ಬಂದಿದ್ದಾರೆ ಯಾರ್ಯಾರು ಇದ್ದಾರೆ ಅಂತ ಹೇಳ್ಬಿಟ್ಟು. ನಮ್ದು ಆಲ್ರೆಡಿ ಊಟ ಆಗಿದೆ. ಇವಾಗ ಬಂದಿದ ತಕ್ಷಣನೇ ಹುಡ್ಗ ಹುಡ್ಗಿರ್ನ ಅಲ್ಲೇ ಮಾತಾಡಿಸ್ಕೊಂಡು ಒಂದೆರಡು ಫೋಟೋಸ್ ತೆಗೆಸ್ಕೊಂಡು, ನಾನು ಹೇಳಿದ್ದೆ ಅಲ್ವಾ ಒಂದು ಗಿಫ್ಟ್ ಮಾಡಬೇಕಿತ್ತು ಅಂತ, ಗಿಫ್ಟ್ ಮಾಡಿಬಿಟ್ಟು ಊಟಕ್ಕೆ ಹೋಗಿದ್ವಿ. ಇಲ್ಲಿ ಪಾಪು ನೋಡ್ತಾ ಇರ್ಬೋದು, ಅವಳು ಅನ್ನ ಅನ್ನ ಸಾಂಬಾರು ಇನ್ನೂ ಊಟ ಮಾಡಲಿಲ್ಲ, ಜಸ್ಟ್ ಫಿಶ್ಶು ಚಿಕನ್ ಆ ಥರ ತಿಂದು ಒಂದು ಸ್ವಲ್ಪ, ಹಾಗೆ ಇಲ್ಲಿ ಐಸ್ ಕ್ರೀಮ್ ತಿಂತಾ ಇದ್ದಾಳೆ ಅಷ್ಟೇ. ಮಮ್ಮಿ ಹಿಂಗೆ ರೆಡಿ ಆಗಿದ್ದಾರೆ. ನಮ್ಮಮ್ಮ ಯೂಟ್ಯೂಬ್ ರಾಣಿ ಆಗ್ಬಿಟ್ಟಿದ್ದಾರೆ, ಯಾವಾಗಲೂ ಯೂಟ್ಯೂಬಲ್ಲೇ ಇರ್ತಾರೆ ಇವಾಗ ನೋಡ್ರೆ. ಹಾಯ್ ಹೇಳ್ಬಿಡಿ, ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೋತೀನಿ ಎಲ್ರದ್ದು. ಸಬ್ಸ್ಕ್ರೈಬ್ ಮಾಡ್ಬೇಕಿತ್ತು, ಸಬ್ಸ್ಕ್ರೈಬ್ Mamatha Pradeep. ಹಾಯ್ ಇರಮ್ಮ, ಎಲ್ಲಾರ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೋತೀನಿ. ಅಪ್ಪ ಊಟ ಚೆನ್ನಾಗಿತ್ತಾ? ಊಟ ಚೆನ್ನಾಗಿತ್ತಾ? ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ. Heroine heroine. ಆ ಇದು ಒಂದ್ ಸ್ವಲ್ಪ ಜಾಸ್ತಿ ಕೆಲಸ ಇದೆ ನನಗೆ, ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ರೀ ಆಗ್ಬಿಟ್ಟು ಬ್ಯಾಕ್ ಟು ಬ್ಯಾಕ್ ಒಂದೇ ಸರಿ ಹಾಕ್ಬಿಡ್ತೀನಿ, ಟೈಮ್ ಇಲ್ಲ ಅದಕ್ಕೇನೆ. ಇಲ್ಲಿಂದ ಹೋಗಿದ ತಕ್ಷಣ ಹುಷಾರಿಲ್ಲಂಗೆ ಆಗೋಯ್ತಾ, ಒಂದ್ ವಾರ ಪೂರ್ತಿ ಹುಷಾರಿರ್ಲಿಲ್ಲ. ಫಿಗರ್ ಯಾಕಮ್ಮ ನಾನು ಎಲ್ರದ್ದು ಒಂದು ಮುಖ ತೋರಿಸ್ಕೊ ಬರೋಣ ಅಂತ. ಹಾಯ್. ಇಲ್ಲಿ ಇವ್ರು ಯಾಕೋ ನನ್ನ ಮುಖನೇ ನೋಡ್ತಾ ಇಲ್ವಲ್ಲ? ರಮ್ಯಾ ಅಲ್ವಾ? ಅಲ್ಲ, ನಾನು ವಿಡಿಯೋ ಹಿಡ್ಕೊಂಡ್ ಬಂದಿದ್ದೀನಿ ಅಂತ ಮುಖ ಹಿಂಗ್ ತಿರುಗಿಸ್ಕೊಂಡ್ಲು, ಅದಕ್ಕೆ ಹೇಳ್ದೆ. ಊಟ ಮಾಡಿದ್ರಾಗ್ಲೇ ನಮ್ದಾಯ್ತು. ಓ ಮಿಂಚಿಂಗ್ ಮಿಂಚಿಂಗ್ ಇವತ್ತು.
ಸೊ ಈ ವಿಡಿಯೋ ನಾನು ಆಗಲೇ ಹೇಳ್ದಾಗೆ ಲಾಸ್ಟ್ ಮದುವೆ ವ್ಲಾಗ್ ಆಗಿರುತ್ತೆ, ಸೌಂದರ್ಯನ ಮದುವೆ ವ್ಲಾಗ್ ಇದೆ ಲಾಸ್ಟ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬರೋ ವಿಡಿಯೋಸ್ ಎಲ್ಲ ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಪೋರ್ಟ್ ಮಾಡೋದು ಅಂತ ಹೇಳಿದ್ರೆ ನಿಮ್ಮ ಲವ್ನ ಸಬ್ಸ್ಕ್ರಿಪ್ಷನ್ ಮೂಲಕ ನಮಗೆ ಕೊಡಿ. ಹಾಗೆ ಇಷ್ಟ ಆದರೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಒಂದ್ ಕ್ಲಿಪ್ಪಿಂಗ್ ತಗೋತಿದ್ದೀನಿ ಕಣೆ, ಒಂದ್ ಕ್ಲಿಪ್ಪಿಂಗ್ ತಗೋತಿದ್ದೀನಿ ನಾನು. ಆಂಟಿ ಊಟ ಚೆನ್ನಾಗಿತ್ತು, ಸೂಪರ್. ನಿಜ ಸಕ್ಕತ್ತಾಗಿತ್ತು. ಅದು ಪೆಪ್ಪರ್ ಫ್ರೈ ಅಂತಾನೂ ಮಾಡಿದ್ರು, ಸಕ್ಕತ್ತಾಗಿತ್ತು, ಮಸ್ತಾಗಿತ್ತು.
Thank you, thank you so much. ಮದ್ವೆಗೆ ಬರ್ಲಿಲ್ಲ.
ಏ ಮದ್ವೆ ರಿಸೆಪ್ಷನ್ಗೂ ಬಂದಿದ್ರು. ಯಪ್ಪ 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 ಯಪ್ಪ, ಇದು ಇದು.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ಮಾಡಬೇಕಾಗಿರೋದು ಇಷ್ಟೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ ಮದುಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಕೊಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ tata, take care, bye bye, love you all, see you soon guys.
ಅಂದ್ರೆ ಆಗತ್ತಾ? ಊಟ ಚೆನ್ನಾಗಿತ್ತಾ ಹೇಳಿ? ಊಟ ಚೆನ್ನಾಗಿತ್ತಾ? ಹಾ ಕೊಡ್ತೀನಿ, ಅದ್ರಲ್ಲಿ ನಿಮಗೆ ಕೊಡ್ತೀನಿ, ಇನ್ಯಾರು ಕೊಡ್ಲಿ ಹೇಳಿ? ಕೊಡ್ತೀನಿ ಹೇಳಿ. ಚೆನ್ನಾಗಿತ್ತಾ? ಮೂಕ ಗೊಂಬೆ ತ- ಮೂಕ ಪ್ರೇಕ್ಷಕರ ಥರ. ಅಲ್ಲಿ ನೋಡಿ ಪಾಪು ನಮ್ಮ ಅತ್ತೆ ಹಿಂದೆ ಓಡಾಡ್ತಾವಳ ಆಟ ಆಡ್ಕೊಂಡು. ಓಡು ಓಡು, ಹಿಡ್ಕೊ ಹಿಡ್ಕೊ, ಬೇಗ ಹಿಡ್ಕೊ, ಬೇಗ ಹಿಡ್ಕೊ.